ಇನ್ನು ಎಷ್ಟು ವರ್ಷ ನಮ್ಗೆ ಹೀಗೆ ಕಾಟ ಕೊಡಬೇಕು ಅಂತ ಅಂದ್ಕೊಂಡಿದ್ಯಾ? ದಯವಿಟ್ಟು ಈ ಡಾಕ್ಯುಮೆಂಟ್ಸಿಗೆ ಸೈನ್ ಮಾಡು.
ನನ್ನಲ್ಲಿ ಡಿವೋರ್ಸ್ ಪೇಪರ್ ಸೈನ್ ಮಾಡೋಕೆ ಕರೆಸ್ಬಿಟ್ಟು ಇದು ಯಾವುದೋ ಡಾಕ್ಯುಮೆಂಟ್ ಕೊಟ್ಟಿದ್ದೀರಾ.
ಅದು ಏನಂದರೆ, ಡೈವರ್ಸ್ ಕೆಲಸ ಆದಮೇಲೆ ನಾನು ನಿಮ್ಮಮ್ಮ ಅಕ್ಷತ್ನ ಸ್ವಪ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕೆ ಅವರಿಬ್ಬರು ಒಪ್ಪಿದ್ದಾರೆ. ಇನ್ಫ್ಯಾಕ್ಟ್ ಸ್ವಪ್ನ ಅಕ್ಷತ್ನ ತುಂಬ ಪ್ರೀತಿಸ್ತಾ ಇದ್ದಾಳೆ. ಆಮೇಲೆ ಅಕ್ಷತ್ ತಾತನಿಗೆ ಒಂದು ಆಸೆ ಇದೆ, ಏನಂದರೆ ನಿನ್ನ ಹೆತ್ತಮ್ಮ ವಸುಂಧರ ನೀನು ಕೊಟ್ಟಿರೋ ಆಸ್ತಿನೆಲ್ಲ ಸ್ವಪ್ನ ಹೆಸರು ಟ್ರಾನ್ಸ್ಫರ್ ಮಾಡಬೇಕು ಅಂತ.